ಹಬ್ಬ, ಇವತ್ ಮೊದಲನೇ ದಿನ ಸ್ಕೂಲು. ಇಬ್ರು ಹೆಂಗ್ ಮಲಗಿದ್ದಾರೆ. ಇನ್ಮೇಲಿಂದ ಇಬ್ಬಿಬ್ರನ್ನ ನಾನು ರೆಡಿ ಮಾಡ್ಬೇಕು. ಚುಪ್ಪಿ, ಲಾವಿಷ್, ಎದ್ದಳಿ ಇಬ್ರು. ಏ ಚುಪ್ಪಿ, ಎದ್ದಳೆ, ಸ್ಕೂಲಿಗೆ ಲೇಟ್ ಆಗ್ತಿದೆ ಕಣೆ. ಸ್ನಾನ ಮಾಡ್ಕೊಂಡು ತಿಂಡಿ ತಿಂದು ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಯಾವಾಗ್ಲೇ ನೀನ್ ರೆಡಿ ಆಗೋದು? ಹ್ಞೂ ಅಮ್ಮ, ನಾನ್ ರೆಡಿ ಆಗ್ತೀನಿ ಕಣೆ ಅಮ್ಮ. ಆ, ನಾನು ಎಚ್ಚರ ಇದ್ದೀನಿ. ಒಂದ್ ಸ್ವಲ್ಪ ಹಂಗೆ ಚೂರ್ ನಿದ್ದೆ ಮಾಡ್ತೀನಿ ಕಣೆ ಅಮ್ಮ. ಇಷ್ಟು ದಿನ ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೊಂದುವರೆಗೆಲ್ಲ ಎದ್ದು ಏಳು ಗಂಟೆಗೆ ಏಳಕ್ ಸ್ವಲ್ಪ ಕಷ್ಟ ಆಗ್ತಿದೆ ಕಣೆ ಅಮ್ಮ ಇವತ್ತು. ಚುಪ್ಪಿ, ಇನ್ಮೇಲೆ ಈ ತರ ಎಲ್ಲ ನಡೆಯಲ್ಲ. ಇನ್ಮೇಲೆ ನೀನೊಬ್ಳೇ ಅಲ್ಲ ನಾನು ರೆಡಿ ಮಾಡ್ಬೇಕಾಗಿರೋದು. ಇನ್ಮೇಲೆ ಲಾವಿಷ್ನು ಕೂಡ ರೆಡಿ ಮಾಡಿ, ಅವನಿಗೂ ಯೂನಿಫಾರ್ಮ್ ಹಾಕಿ, ಬ್ರೇಕ್ಫಾಸ್ಟ್ ಮಾಡಿಸಿ, ಸ್ನಾನ ಮಾಡಿಸಿ, ಎಲ್ಲ ರೆಡಿ ಮಾಡಿ ಕಳಿಸ್ಬೇಕು. ಇಬ್ರಿಗೂ ಬಾಕ್ಸ್ ರೆಡಿ ಮಾಡಬೇಕು ಗೊತ್ತಾ? ನೀನ್ ದೊಡ್ಡ ಅಕ್ಕ ಅವನಿಗೆ, ಎದ್ ನೀನೇ ರೆಡಿ ಆಗು. ಅವನನ್ನ ನಾನು ಇವಾಗ ಸ್ನಾನಕ್ಕೆ ಕರ್ಕೊಂಡೋಗ್ಬೇಕು, ಎದ್ದೋಳೆ. ವಾ, ಇನ್ಮೇಲೆ ಶುರು ಆಯ್ತು ಬಿಡು ಕಾಳ್ಗ, ಸ್ಕೂಲಿಗೆ ಹೊರಡ್ಸ ಕಾಳ್ಗ. ಹ್ಮ್, ಚುಪ್ಪಿ ಎದ್ದೋಳವಾ. ಹ್ಮ್, ಇನ್ ನೀನ್ ದೊಡ್ಡವಳು, ನೀನೇ ತಮ್ಮನ್ನ ರೆಡಿ ಮಾಡಿ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು. ಅಂತದ್ರಲ್ಲಿ ನೀನ್ ಇನ್ನು ಮಲಗಿದೆಯಲ್ಲ, ಎದ್ದೋಳೆ. ನೋಡೆ ಅಮ್ಮ, ಇಬ್ರು ಎದ್ದೊಳ್ತಿಲ್ಲ. ಲಾವಿಷ್, ನೀನಾದ್ರೂ ಎದ್ದೊಳವಾ. ಅಮ್ಮ, ನಾನ್ ಜಾಣ ಕಣೆ ಅಮ್ಮ. ಚುಪ್ಪಿ ಅಕ್ಕನೇ ಸೋಂಬೇರಿ. ಅವಳು ಸೋಂಬೇರಿ, ಬೇಗ ಎದ್ದಳದೇ ಇಲ್ಲ. ನಾನ್ ಎಲ್ಲರಿಗಿಂತ ಬೇಗ ಎದ್ಬಿಟ್ಟೆ. ಆ, ಪರವಾಗಿಲ್ಲ ಕಣೋ ಲಾವಿಷ್, ಇವತ್ ನಿನ್ ಸ್ಕೂಲಿನ ಮೊದಲನೇ ದಿನ ಗೊತ್ತಾಯ್ತಾ? ಅಮ್ಮ, ಸ್ಕೂಲ? ನಾನ್ ಸ್ಕೂಲಿಗೆ ಹೋಗಲ್ಲ. ಯಾಕೋ ಇನ್ನೂ ನಿದ್ದೆ ಬರ್ತಿದೆ ಕಣೆ ಅಮ್ಮ. ಇನ್ನೊಂಚೂರು ನಿದ್ದೆ ಮಾಡ್ತೀನಿ, ನಾಳೆಯಿಂದ ಸ್ಕೂಲಿಗೆ ಹೋಗ್ತೀನಿ. ಅಮ್ಮ, ಇವನ್ ದೊಡ್ಡ ಸೋಂಬೇರಿ, ನಾನು ಎಲ್ಲರಿಗಿಂತ ಫಸ್ಟ್. ಇವಾಗ ಒಂದ್ ನಿಮಿಷದಲ್ಲಿ ಹೆಂಗ್ ನಾನು ರೆಡಿ ಆಗ್ತೀನಿ ನೋಡ್ತಿರೋ. ಸ್ನಾನ ಮಾಡಲ್ಲ ಕಣೆ ಅಮ್ಮ, ಸಂಜೆ ಬಂದ್ ಸ್ನಾನ ಮಾಡ್ತೀನಿ. ಮ- ಮುಖ ತೊಳ್ಕೊಂಡು, ಮುಖಕ್ಕೆ ನೀರ್ ಹಾಕೊಂಡು, ಬ್ರಷ್ ಮಾಡ್ಕೊಂಡು, ಬಟ್ಟೆ ಹಾಕೊಂಡು, ಈಗಲೇ ತಿಂಡಿ ತಿಂದು ಬಾಕ್ಸ್ ತಗೊಂಡು ಹೆಂಗ್ ರೆಡಿಯಾಗಿ ನಿಂತ್ಕೊಂತೀನಿ ನೋಡು. ಇವನೇ ದೊಡ್ಡ ಸೋಂಬೇರಿ. ಹಾ, ನನಗೆ ಸೋಂಬೇರಿ ಅಂತ ಹೇಳ್ತಾನೆ ದಂಡ್ ಪಿಂಡ. ನೋಡಿ ಹೆಂಗ್ ರೆಡಿ ಆಗ್ತೀನಿ ಅಂತ ನೀನೇ ನೋಡ್ತಿರೋ ಅಮ್ಮ. ಚುಪ್ಪಿ, ಫಸ್ಟ್ ಡೇ ಸ್ಕೂಲು, ಸ್ನಾನ ಮಾಡ್ದಂಗ್ ಹೋಗ್ತೀಯೇನೆ? ಅಮ್ಮ, ನಾ ಸ್ನಾನ ಮಾಡಿದ್ದೀನ ಇಲ್ವಾ ಅಂತ ಟೀಚರಿಗೆ ಏನಾದ್ರೂ ಗೊತ್ತಾಗತ್ತಾ? ಸುಮ್ನಿರು, ಬಂದ್ಬಿಟ್ಟು ಸ್ನಾನ ಮಾಡ್ತೀನಿ. ಸ್ನಾನ ಎಲ್ಲ ಮಾಡಕ್ ಹೋದ್ರೆ ಲೇಟ್ ಆಗುತ್ತೆ ಕಣೆ ಅಮ್ಮ. ಏನಾದ್ರೂ ಮಾಡು, ಒಟ್ನಲ್ಲಿ ಬೇಗ ರೆಡಿ ಆಗು ನೀನು. ಆ, ನಾನ್ ಬೇಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಬಿಟ್ಟು ಲಾವಿಷ್ನ ರೆಡಿ ಮಾಡ್ತೀನಿ. ಪುಟ್ಟಿ, ನೀನು ಹೋಗವ, ನೀನು ನೀನು ಬ್ರೇಕ್ಫಾಸ್ಟ್ ರೆಡಿ ಮಾಡೋಗು, ಮಕ್ಳಿಗೆ ಬಾಕ್ಸಿಗೆಲ್ಲ ಹಾಕೋಗು. ಲಾವಿಷ್ ಬಂಗಾರಿ, ನಾನ್ ನಾನ್ ರೆಡಿ ಮಾಡ್ತೀನಿ. ಅಲ್ಲೇನೋ ನನ್ನ ಮದ್ದು ಮೊಮ್ಮಗನೇ. ಬಾಬಾ, ನಿನಗೆ ಚೆನ್ನಾಗಿ ಸ್ನಾನ ಮಾಡಿಸಿ ಬಿಸಿ ಬಿಸಿ ಆಮೇಲೆ ರೆಡಿ ಮಾಡ್ತೀನಿ, ಬಾರವ. ಅಲ್ಲ, ನಾನ್ ಸ್ಕೂಲಿಗೆ ಹೋಗಲ್ಲ, ನಾನ್ ಮನೇಲೇ ಇರ್ತೀನಿ ಅಮ್ಮ, ನಾನು ಹೋಗಲ್ಲ. ಲಾವಿಶು, ಸುಮ್ನಿರವ, ನಾನ್ ನಿನಗೆ ಚಂದ ಸ್ನಾನ ಮಾಡಿ ಸಖತ್ತಾಗಿ ರೆಡಿ ಮಾಡ್ತೀನಿ. ಬಾ, ಟೂ ಮಾಡ್ಬಾ. ಸ್ಕೂಲಲ್ಲಿ ಟೀಚರು ಅರ್ಜೆಂಟ್ ಅಂತ ಹೇಳಿದ್ರೆ ಚೆನ್ನಾಗ್ ಅನ್ಸಲ್ಲ. ಬಾ, ಕೂರಿಸ್ತೀನಿ ನಿನ್ನ, ಬೇಗ ಮಾಡಿ ಮುಗಿಸಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಅಚ್ಚುಕಟ್ಟಾಗಿ ಸ್ಕೂಲಿಗೆ ಹೋಗವ. ಹೌದು ಲಾವಿಷ್, ಅಜ್ಜಿ ಮಾತು ಕೇಳ್ಬೇಕು. ಅಜ್ಜಿ ನಿನ್ನ ಚೆನ್ನಾಗಿ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸುತ್ತೆ. ನಾನ್ ವಾಶ್ರೂಮ್ ಒಳಗಡೆ ಹೋಗಿ ಕುತ್ಕೊಂತೀನಿ ಲಾವಿಷ್ ಕೂರಕ್ಕಿಂತ ಮುಂಚೆ ಅಮ್ಮ. ಹ್ಮ್, ಒಂದ್ ಕೆಲಸ ಮಾಡ್ತೀನಿ, ಚುಪ್ಪಿ ಅಕ್ಕ ಟಾಯ್ಲೆಟ್ ರೂಮಲ್ಲಿ ಕೂರಕ್ಕಿಂತ ಮುಂಚೆನೆ ನಾನೇ ಹೋಗಿ ಕುತ್ಕೊಂಡು ಲೇಟ್ ಮಾಡ್ತೀನಿ. ಅವಾಗ ಇಬ್ರು ಸ್ಕೂಲಿಗೆ ಚಕ್ಕರ್ ಹಾಕ್ಬೋದು. ಹೆಂಗೆ ಐಡಿಯಾ?
ಏಯ್ ಲಾವಿಷ್, ನಿಂತ್ಕೊಳ್ಳೋ, ಎಲ್ಲಿ ಹೋಗ್ತಾ ಇದೀಯಾ? ಅಮ್ಮ, ಇವನು ಎಲ್ಲಿ ಹೋದ ಅಂತ ನೋಡೋಗೆ ಅಮ್ಮ. ಎಲ್ಲಾದ್ರೂ ಕತ್ ಕುತ್ಕೊಂಡ್ರೆ ಇವತ್ತು ಸ್ಕೂಲಿಗೆ ಕಳ್ಸಕ್ಕಾಗಲ್ಲ. ಆ, ಲಾವಿಶು, ನಿಂತ್ಕೊಳ್ಳೋ. ಅವ್ನ್ ಬರೀ ತರ್ಲೇನೆ ಕಣೆ ಅಮ್ಮ. ನಾನು ಇವನ್ಗಿಂತ ಬೇಗ ರೆಡಿ ಆಗ್ತೀನಿ ನಾನು. ಹಬ್ಬಬ್ಬ, ಇಬ್ರು ಸ್ಕೂಲಿಗೆ ರೆಡಿ ಮಾಡಿಸ್ ಕಳ್ಸೋದ್ರೊಳಗಡೆ ಸುಸ್ತು. ಇನ್ಮೇಲೆ ಹೇಗಿಬ್ರು ರೆಡಿ ಮಾಡೋದು ಗೊತ್ತಿಲ್ಲ. ನಾನಿವತ್ತು ಒಂದ್ ಗಂಟೆ ಕಮೋಡಲ್ಲೇ ಕುತ್ಕೊಂತೀನಿ. ಇಲ್ಲೇ ಕುತ್ಕೊಂಡು ನಾನು ಟೈಮ್ ವೇಸ್ಟ್ ಮಾಡ್ತೀನಿ. ಆವಾಗ ಯಾರು ನನ್ನ ಸ್ಕೂಲಿಗೆ ಕಳ್ಸಕ್ಕಾಗಲ್ಲ. ವಾ ಲಾವಿಶು, ಆಗ್ಲೇ ಬಂದು ಕುತ್ಕೊಂಡಿದ್ಯಾ? ಸರಿ ಸರಿ, ಮಾಡು ಮಾಡು ಅಚ್ಚುಕಟ್ಟಾಗಿ. ಸ್ಕೂಲಿಗೆ ಹೋಗ್ಬೇಕು ಕಣೋ. ಪರವಾಗಿಲ್ಲ, ನೀನು ಒಂಚೂರು ಬುದ್ಧಿ ಕಲ್ತೆ ಬಿಡು, ಬೇಗ ರೆಡಿ ಆಗು. ಏಯ್ ಲಾವಿಷ್, ಇಳಿಯೋ ಬೇಗ, ನಾನು ಕೂಡ ಹೋಗ್ಬೇಕು ಕಣೋ. ನನಗೆ ಲೇಟ್ ಆಗ್ತಿದೆ, ಸ್ಕೂಲ್ ಬಸ್ ಬರುತ್ತೆ. ನಾನಿವತ್ತು ಒಂದು ಗಂಟೆ ಆದ್ರೂ ಇಳಿಯಲ್ಲ. ಅಜ್ಜಿ, ನಾನೇನು ಅವ್ನ್ ನೋಡ್ತಾ ನಿಂತ್ಕೊಳ್ಳಿ ಇಲ್ಲಿ? ಚೀ ಗಬ್ಬು ಅವನು. ಬೇಗ ಅವನನ್ನ ಇಳಿಯಕ್ಕೆ ಹೇಳು ಅಜ್ಜಿ, ನನಗೂ ಲೇಟ್ ಆಗ್ತಿದೆ, ರೆಡಿ ಆಗ್ಬೇಕು ನಾನು. ಓ, ಇರು ಇರು, ಅವನು ಮುಗಿಸ್ಬಿಟ್ಟು ಇಳಿತಾನೆ, ಸುಮ್ನಿರು. ಛೀ ಗಬ್ಬು, ಇಳಿಯೋ ಬೇಗ, ಎಷ್ಟೊತ್ತು ಮಾಡ್ತೀಯೋ? ಚುಪ್ಪಿ ಅಕ್ಕ, ಇವತ್ ನಾನು ನೀನು ಇಬ್ರು ಸ್ಕೂಲಿಗೆ ಚಕ್ಕರ್ ಹಾಕ್ಬೋದು ಕಣೆ. ನಾನು ಕಮೋಡಿಂದ ಇಳಿಯೋದೇ ಇಲ್ಲ, ಇಲ್ಲೇ ಕೂತಿರ್ತೀನಿ. ಇವತ್ ಸ್ಕೂಲ್ ಬಸ್ ಹೋಗ್ಬಿಡೋವರೆಗೂ ನಾನು ಇಲ್ಲೇ ಕುತ್ಕೊಂತೀನಿ, ಆಯ್ತಾ? ಆಹಾಹಾಹಾ, ಕಳ್ಳ, ಎಂತ ಕಳ್ಬುದ್ಧಿ ಮಾಡಿದೀಯ ನೋಡು. ನಿನ್ ಲೈಫಲ್ಲೇ ಫಸ್ಟ್ನೇ ದಿನ ಸ್ಕೂಲಿಗೆ ಹೋಗ್ತಿರೋದು, ಅದಕ್ಕೆ ಚಕ್ಕರ್ ಹಾಕ್ಬೇಕು ಅಂತ ಇವಾಗ್ಲೇ ಪ್ಲಾನ್ ಮಾಡಿದೀಯಲ್ಲ ನೀನ್. ಈಗ್ಲೇ ಹಿಂಗೆ, ಮುಂದೆ ಮುಂದೆ ಹೆಂಗೋ ಸ್ಕೂಲಿಗೆ ಹೋಗ್ತೀಯಾ? ನಂಗೆ ಗೊತ್ತು, ನೀನಂತೂ ಸ್ಕೂಲಿಗೆ ಹೋಗಲ್ಲ, ದಂಡ್ಪಿಂಡ ಆಗ್ತೀಯಾ. ನೀನ್ ಇಲ್ಲೇ ಕುತ್ಕೊಂಡಿರು, ನಾನ್ ಹಿಂದೆಗಡೆ ತೋಟಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಬೇಗ ಬ್ರಷ್ ಮಾಡ್ಕೊಂಡು, ಬೇಗ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಬೇಗ ಸ್ಕೂಲಿಗೆ ಹೋಗ್ತೀನಿ. ಇವತ್ತು ಯಾರ್ಯಾರೆಲ್ಲ ಫಸ್ಟ್ ಡೇ ಸ್ಕೂಲಿಗೆ ಬರ್ತಾರೆ, ಅವರಿಗೆಲ್ಲ ಚಾಕ್ಲೇಟ್ ಕೊಡ್ತಾರೆ ಗೊತ್ತಾ? ಅದಕ್ಕೆ ನಾನು ರೆಡಿ ಆಗ್ತೀನಿ, ನೋಡ್ತಿರು. ಏನು, ನೀನ್ ನನ್ಗಿಂತ ಬೇಗ ರೆಡಿ ಆಗ್ತೀಯಾ? ಹ್ಞೂ, ರೆಡಿ ಆಗು ಆಗು. ಏ ಲಾವಿಶು, ನೋಡೋ ಇಲ್ಲಿ ಬಿಸಿನೀರ್ ರೆಡಿ ಮಾಡಿದೀನಿ. ಬೇಗ ಮುಗ್ಸೋ, ಸ್ನಾನ ಮಾಡಿಸಿ ಬಟ್ಟೆ ಹಾಕ್ತೀನಿ. ಆಯ್ತು ಅಜ್ಜಿ. ಹ್ಮ್, ಹಬ್ಬ ಸದ್ಯ. ಹ್ಮ್, ಬಾ, ಸ್ನಾನ ಮಾಡಿಸ್ತೀನಿ ನೋಡು. ನಿಂಗೋಸ್ಕರ ಈ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನೀರ್ ಹಾಕಿ ರೆಡಿ ಮಾಡಿದೀನಿ. ಹ್ಮ್ ಅದ್ರಲ್ಲಿ ಇಳಿದು ಕುತ್ಕೊಂಡು ಸ್ನಾನ ಮಾಡು. ಈ ಅಜ್ಜಿ, ನೀರ್ ಸಖತ್ ಬಿಸಿ ಇದೆ. ನಂಗಂತೂ ಇಷ್ಟು ಬಿಸಿನೀರ್ ಬೇಡ, ನಂಗೆ ತಣ್ಣೀರ್ ಬೇಕು. ಅಯ್ಯೋ ನಿನ್ನ, ನೀರಿನ್ನು ಉಗ್ರು ಬೆಚ್ಚ ಕಣ, ಎಲ್ಲಿ ಬಿಸಿ ಇದೆ? ಸುಮ್ನಿರು, ಸ್ನಾನ ಮಾಡು. ಅಯ್ಯೋ, ಈ ಹುಡುಗ ಯಾಕೆ ಹಿಂಗ್ ಕಾಟ ಕೊಡ್ತೈತಲ್ಲ? ಹ್ಮ್ ಅತ್ಲಾಗೆ ಅದಕ್ಕೊಂಚೂರು ತಣ್ಣೀರ್ ಮಿಕ್ಸ್ ಮಾಡೇ ಬಿಡ್ತೀನಿ. ಎಲ್ಲಿ, ಈ ನೀರಿಗೆ ತಣ್ಣೀರ್ ಮಿಕ್ಸ್ ಮಾಡ್ತಾ ಇದೀನಿ ಇವಾಗ. ಕುತ್ಕ ನೀರೊಳಗಡೆ. ಹಾ, ಇವಾಗ ಸರಿ ಇದೆ ಅಜ್ಜಿ, ಸ್ನಾನ ಮಾಡಿಸು. ಚೆನ್ನಾಗಿ ಸ್ನಾನ ಮಾಡ್ಕೋಬೇಕು, ಬೇಗ ಎದ್ದೇಳ್ಬೇಕು, ಬ್ರಷ್ ಮಾಡ್ಬೇಕು, ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕೊಂಡು ಸ್ಕೂಲಿಗೆ ಹೋಗ್ಬೇಕಾಯ್ತಾ? ಇಲ್ಲ ಅಜ್ಜಿ, ಲೇಟ್ ಆಗಿ ಎದ್ದೇಳ್ಬೇಕು, ಸ್ನಾನ ಮಾಡಬಾರ್ದು, ಅಲ್ಲು ತಲೆ ತಿಂಡಿ ತಿಂದು ಆಟ ಆಡ್ಬೇಕು, ಸ್ಕೂಲಿಗೆ ಹೋಗ್ಬಾರ್ದು. ಅಯ್ಯ ತಲೆ ಹರಟೆ, ಸುಮ್ಮನೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗು ಸ್ಕೂಲಿಗೆ. ಮೊದಲನೇ ದಿನ ಸ್ಕೂಲು ಕಣ, ಚಾಕ್ಲೇಟ್ ಬಿಸ್ಕೆಟ್ ಎಲ್ಲ ಕೊಡ್ತಾರೆ ಇವತ್ತು. ಅಜ್ಜಿ, ಕಣ್ಣೆಲ್ಲ ಉರಿತಿದೆ, ನಾ ಸ್ನಾನ ಮಾಡಲ್ಲ. ನಿನ್ ಕಣ್ಣಿಗೆಲ್ಲ ಸೋಪ್ ಆಗ್ತಿದೀಯ ನೋಡು. ನಾನ್ ಸ್ಕೂಲಿಗೆ ಹೋಗಲ್ಲ, ನನ್ ಕಣ್ಣು ಉರಿತಿದೆ, ನನಗೆ ಕಣ್ ಕಾಣ್ತಿಲ್ಲ, ಕಣ್ಣೊಳಗೆ ಸೋಪ್ ಆಗಿ ನನ್ ಕಣ್ಣೇ ಹೋಯ್ತು.
ಸಾಕ್ ಸಾಕು, ನಿಲ್ಸೋ ಲಾವಿಶು ನಿನ್ ನಾಟಕ. ನೀನ್ ಎಂತ ನಾಟಕದವನು ಅಂತ ನನಗೆ ಚೆನ್ನಾಗ್ ಗೊತ್ತು. ಚುಪ್ಪಿನೇ ಕಾಟ ಕೊಡೋದು ಅಂತ ಅಂದ್ರೆ ನೀನ್ ಎಷ್ಟು ಕಾಟ ಕೊಡ್ತೀಯೋ. ನಿಮ್ಮಮ್ಮ ತಂದಿರೋ ಸೋಪು ಕಣ್ಣು ಉರಿಯಲ್ವಲ್ಲ, ಆ ಥರದ ಸೋಪು. ಇದ್ರಲ್ಲಿ ಒಂಚೂರು ಕಣ್ಣು ಉರಿಯಲ್ಲ. ಕಣ್ಣು ಒಳಗ್ ಸೋಪ್ ಹಾಕಿದ್ರು ಕೂಡ ಕಣ್ಣು ಉರಿಯಲ್ಲ. ಕಣ್ ಬಿಡು ನೀನು. ಆ ನಡಿಯ, ಬೇಗ ಬಟ್ಟೆ ಹಾಕೊಂಡು ಸ್ಕೂಲಿಗೆ ಹೋಗು. ಅಜ್ಜಿ, ನಾನ್ ನಾಟಕ ಮಾಡಿದಂತ ಗೊತ್ತಾಯ್ತಾ ನಿನಗೆ? ನೀನ್ ಅಮ್ಮನ್ಗಿಂತ ಬುದ್ಧಿವಂತೆ. ಅಮ್ಮ ಆಗಿದ್ರೆ ಕಣ್ಣಿಗೆ ನೀರೆಲ್ಲ ಹಾಕಿ ಸಮಾಧಾನ ಮಾಡ್ತಿತ್ತು. ಹ್ಮ್ ನಾನು ನಿಮ್ಮ ಅಮ್ಮಂಗಿಂತ ಬುದ್ಧಿವಂತೆ. ನಿಮ್ಗಳ ನಾಟಕ ಎಲ್ಲ ನನಗೆ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕೆ ಹೇಳು? ನಿಮ್ಮಮ್ಮ ನಿನ್ನನ್ನ ಮತ್ತೆ ನಿಮ್ಮ ಅಕ್ಕನ್ ಮಾತ್ರ ಸಾಕಿರೋದು. ನಾನು ಎಷ್ಟು ಮಕ್ಕಳನ್ನ ಸಾಕಿಲ್ಲ. ಪುಟ್ಟಿ, ತಮಣಿ, ನೀನು, ಚುಪ್ಪಿ, ಆಮೇಲೆ ಗಿರೀಶ, ಗಿರೀಶನ್ ತಂಗಿ ಎಲ್ಲರನ್ನೂ ನೋಡ್ಬಿಟ್ಟಿದೀನಿ. ಎಲ್ಲ ವಯಸ್ಸಿನವ್ರ ನಾಟಕಗಳನ್ನು ನೋಡಿದೀನಿ ನಾನು. ಯಾರು ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತಾಗುತ್ತೆ. ನಾಟಕ ಎಲ್ಲ ಬಿಟ್ಟು ಯೂನಿಫಾರ್ಮ್ ಹಾಕ್ತೀನಿ, ನಡಿ ನಡಿ, ಬಟ್ಟೆ ತೊಡಸ್ತೀನಿ. ಹಬ್ಬ, ನನ್ನ ಸೊಂಟ ಬಿದ್ದು ಹೋಯ್ತು. ಇವನಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಷ್ಟ್ರೊಳಗಡೆ. ಲಾವಿಶ್, ಚಂದ ಕಾಣಿಸ್ತಿದ್ಯಾ. ತಗಳ ಈ ಬೆಡ್ ಜಾಮು ತಿನ್ಕೊಂಡು ಶಾಲೆಗೆ ಹೋಗ್ತಿರು ನೀನು. ಏ, ನಿಂದಾಯ್ತೇನವ ತಿಂಡಿ? ಹ್ಞೂ ಅಜ್ಜಿ, ನಾನ್ ನೆನ್ನೆದು ಮೀನ್ ಸಾರಿತ್ತ, ಅದಕ್ಕೆ ಎರಡು ರೊಟ್ಟಿ ಹಾಕಿಸ್ಕೊಂಡು ತಿನ್ಬಿಟ್ಟೆ ಅಜ್ಜಿ. ಇವನೊಬ್ಬ ರೊಟ್ಟಿ ತಿನ್ನಲ್ಲ, ಮೀನ್ ಸಾರು ತಿನ್ನಲ್ಲ ಅಂತ ಹೇಳ್ತೀಯಾನೆ. ಲೈಫಲ್ಲೇ ಫಸ್ಟ್ ಟೈಮ್ ಶಾಲೆಗೆ ಹೋಗ್ತೀಯಾನೆ, ಮತ್ತೆ ಯಾಕೆ ಮೀನ್ ಸಾರು ಕೊಡೋದು ಅಂತ ಹೇಳ್ಬಿಟ್ಟು ಬ್ರೆಡ್ಡಿಗೆ ಒಂಚೂರು ಜಾಮ್ ಹಚ್ಕೊಟ್ಟಿದ್ದಾಳೆ ಪುಟ್ಟಿ. ತಗೊಳವ, ಇದನ್ನೇ ತಿನ್ಕ ಬೇಗ. ನಿಂಗೆ ಸಿಹಿಯ ಅಂದ್ರೆ ಇಷ್ಟ ತಾನೇ? ಬ್ರೆಡ್ ಜಾಮ್ ತಿನ್ಕೊಂಡು ಶಾಲೆಗೆ ಹೋಗ್ಬಿಟ್ ಬಾ. ಮನೇಲಿ ಪಾಯಸ ಮಾಡಿಟ್ರು ತಿನ್ಕೊಳು. ನಂಗೆ ಪಾಯಸ ಬೇಡ, ನಂಗೆ ಪಿಜ್ಜಾ ಬೇಕಿವತ್ತು. ನೀನ್ ಪಿಜ್ಜಾ ಮಾಡಿರ್ತೀನಿ ಅಂದ್ರೆ ನಾನು ಸ್ಕೂಲಿಗೆ ಹೋಗ್ತೀನಿ ಬ್ರೆಡ್ ತಿನ್ಕೊಂಡು. ಓ, ಪಿಜ್ಜಾ ಗಿಜ್ಜಾ ಎಲ್ಲ ನಂಗೆ ಮಾಡಕ್ ಬರಲ್ಲ. ನಿಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಪಿಜ್ಜಾ ಮಾಡ್ಸಿರ್ತೀನಿ. ಬೇಗ ಹೋಗ್ಬಿಟ್ಟು ಬಾ ಆಯ್ತಾ ಶಾಲೆಗೆ. ಚೆನ್ನಾಗಿ ಹೋಗಿ ಬರ್ಬೇಕು, ಯಾರ ಜೊತೆನೂ ಕಿತಾಪತಿ ಮಾಡಬಾರ್ದು. ತಗ, ಬ್ರೆಡ್ ತಿನ್ಕೊಂಡು ಹೊರಡು. ನಿಮ್ಗೆಲ್ಲ ಶಾಲೆ ಶುರು ಆಗೇ ಬಿಡ್ತಾ? ಸ್ಕೂಲಿನ ರಜೆನೇ ಮುಗೀತು ನೋಡಿ. ಶಾಲೆಗೆ ಹೋಗ್ಲೇಬೇಕು ಇನ್ನು. ಇನ್ಮೇಲೆ ಈ ತಲೆ ಹರಟೆನೂ ಕೂಡ ನನ್ನೊಟ್ಟಿಗೆ ಕರ್ಕೊಂಡು ಹೋಗ್ಬೇಕು. ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಲ್ವಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.